Hi, welcome to my YouTube channel. ಇವತ್ತು ನಾನು ನಿಮಗೆ ನನ್ನ ಮಗನ Drawing ತೋರಿಸ್ತೀನಿ. ನನ್ನ ಮೊದಲನೇ ಮಗ ಕುಲ್ದೀಪ್. ಅವನು ತುಂಬಾ ಡ್ರಾಯಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ತೋರಿಸ್ತಿದ್ದಾನೆ Drawing ಹೆಂಗೆ ಬಿಡಿಸಿರೋದು ಅಂತ ಹೇಳಿ. ನಾನು ಚಿಕ್ಕವಳಿದ್ದಾಗ ಎನಿ ಟೈಮ್ Drawing ಮಾಡ್ತಿರ್ತಿದ್ದೆ. ಹೋಮ್ವರ್ಕ್ ಮಾಡ್ತಾ ಇದ್ನೋ ಇಲ್ಲೋ ಗೊತ್ತಿಲ್ಲ, Drawing ಮಾತ್ರ ಮಾರ್ನಿಂಗ್ ಎದ್ದ ತಕ್ಷಣ ಹೋಮ ಒಂದು ಡ್ರಾ ಮಾಡಿ ಹೋಮ್ವರ್ಕನ್ನು ಮಾಡ್ತಾ ಇರ್ತಿದ್ದೆ. ಅದೇ ಅಭ್ಯಾಸ ನನ್ನ ಮಗನಿಗೂ ಕೂಡ ಬಂದುಬಿಟ್ಟಿದೆ. Any time drawing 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 ಮಾಡ್ತಾನೆ ಇರ್ತಾನೆ. ಅಭ್ಯಾಸ ಒಂದು ಚಿಕ್ಕದಾಗಿ ಮನೆ ಗುಡ್ಡ ಬಿಡಿಸ್ತಾ ಇದ್ದವನು ಈಗ ಈ ಮಟ್ಟಕ್ಕೆ ಬಂದು ಡ್ರಾ ಮಾಡಲಿಕ್ಕೆ ನಿಂತಿದ್ದಾನೆ. Drawing ಮಾಡೋದಂತ ಅಂದರೆ ಅವನಿಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಹೀಗೆ Drawing ಮಾಡಿದ್ದೆಲ್ಲ ಹಾಕ್ತಾ ಹೋಗ್ತೀನಿ. Thanks for watching. ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.